ಮಾತಾಡಿ ಓಯ್, ಮಾತಾಡಲ್ಲ ಯೋ ಮಾತಾಡಿ.
ಬ್ರೈನ್ ಇದು ಹ್ಯಾಮ್ರೇಜ್ ಆಗಿತ್ತು, ಒಂದು ಫೋರ್ ಮಂತ್ಸ್ ಆಗಿತ್ತು. ಅದಕ್ಕೆ ನಾವು ತುಂಬಾ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀವಿ ಇವಾಗ.
ಪಾಸ್ಬುಕ್ ಕೊಡಿ, ನಾ ಕಟ್ಟುತ್ತೆ, ಆಯ್ತಾ?
ಸೋಮವಾರ ಆಪರೇಷನ್ ಆಗಿ ಮನೆ ಕರ್ಕೊಂಡ್ ಬಂದಿದ್ದು ನಾನು. ಲೆಟರ್ ಮಾಡಿ ಕಳ್ಸಿದ್ವಿ ಸಂಘಕ್ಕೆ, ನಮ್ಮ ಹಣ ಕಟ್ಲಿಕ್ಕೆ ಆಗೋದಿಲ್ಲ ಅಂತ.
ನನ್ನ ಹತ್ರ ಯಾರು ಕೇಳು ಸಂಘ ಸೇರಲ್ಲ, ಯಾರು ನನ್ನ ಹತ್ರ ಕೇಳು ಸಾಲ ಮಾಡಿಲ್ಲ.
ಮ್ಯಾಕ್ಸಿಮಮ್ ಐದು ಪರ್ಸೆಂಟ್ ವರೆಗೂ ಸರ್ಕಾರದಿಂದ ಪ್ರತಿ ಸಾಲಕ್ಕೆ ನಿಮಗೆ ವರ್ಷ ವರ್ಷ ಸಬ್ಸಿಡಿ ಬರ್ತದೆ.
ನಮ್ಮ ವಲಯಕ್ಕೆ ಸಾಲ ಕೊಡುದಿಲ್ಲ ಅಂತ ಹೇಳ್ತಾ ಇದ್ರು.
ಅದು ನಮ್ಗೆ ಸಂಬಂಧ ಇಲ್ಲ.
ನೀವು ಎಲ್ಲ ಯೂಟ್ಯೂಬ್ ನೋಡಿ ಈ ತರ ಮಾಡ್ತಿದ್ರಿ, ಇಷ್ಟಿನ ಕಟ್ಟಿಲ್ಲ ರೆಗ್ಯುಲರ್ ಹಾಗೆ ಈಗ ಅಂತ ಹೇಳಿದ್ರೆ ನಾನು ಅದ್ ಕೇಳಿದೆ, ಯೂಟ್ಯೂಬ್ ಫೇಕ್ ಆದ್ರೆ ನೀವು ಅದನ್ನ ಸಾಬೀತ್ ಮಾಡಿ ಅಂತ ಹೇಳಿದೆ.
ಹ್ಮ್
ಮಾತಾಡೋ ಗೊತ್ತಿಲ್ಲ, ವ್ಯಾಪಾರ ಮಾಡ್ತಿರಲ್ಲ, ಅದೆಲ್ಲ ಅಧಿಕ ಪ್ರಸಂಗ ಅಂತಕ್ಕೆ.
ಅಥವಾ ಎಲ್ ಐ ಸಿ ಆಫೀಸಿಗೆ ಹೋಗಿ ನಾವು ಎಲ್ ಐ ಸಿ ಮಾಡಿದ್ರೆ ಆರರಿಂದ ಆರೂವರೆ ಸಾವಿರ ಕಟ್ಟಕ್ ಬರುತ್ತೆ ಎರಡು ಲಕ್ಷಕ್ಕೆ.
ಹ್ಮ್
ಇವ್ರದ್ದು ಹತ್ತು ಸಾವಿರ ಅಂತೆ.
ಅದು ನೀವು ಮಾತಾಡಿ, ನೀವು ಸಾಲ ಕೊಡ್ತಿದ್ರಲ್ಲ ಅವ್ರ ಹತ್ರ ಮಾತಾಡಿ.
ಬರೀ ತೊಂಬತ್ತೈದು ಸಾವಿರ ಮಾತ್ರ ಇದೆ ಸಾಲ.
ಹ್ಮ್
ಹಾಗಾದ್ರೆ ಉಳಿದ ಸಾಲ ಯಾರು ಕೊಟ್ರು, ಅದು ಎಲ್ಲಿದೆ?
ಹಾಸ್ಪಿಟ್ಲಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಆಯ್ತು, ನಾವು ಸಂಘ ಯಾರ ಹತ್ರ ಕೊಡಿ ಅಂತ ಕೇಳಿತಾ ಹಾ ಇವ್ರು ಕೊಟ್ರ? ಮಾತಾಡಿ ಓಯ್, ಮಾತಾಡಲ್ಲ ಯೋ ಮಾತಾಡಿ. ನಿಮ್ದು ಎಂತ ರೂಲ್ಸ್ ಹೇಳಿ, ನಿಮ್ದು ಎಂತ ರೂಲ್ಸ್ ಹೇಳಿ.
ರೂಲ್ಸ್ ಅಂತ ಇಲ್ಲ ಹೋಯ್.
ಹಾ ಮತ್ತೆ ನಿಮಗೆ ಮಾತಾಡೋ ರೈಟ್ಸ್ ಇಲ್ಲ.
ಅವರಿಗೆ
ನೀವು ಒಂದು ಸಂಘ ಸಾಲ ಮಾಡ್ದಾರಲ್ದ, ನಿಮ್ದು ಎಷ್ಟಿತ್ತು ನೀವು ಕಂಡ್ಕೊಯ್ನಿ, ನಿಮ್ದು ಎಂತದೇ ಇಲ್ಲಿ ಅದೇ ಹೇಳಲ್ಲ, ಅವ್ರಿಗೆ ಹೇಳೋದು ಅದೇ.
ಪದಾಧಿಕಾರಿ ಅದಕ್ಕೋಸ್ಕರ.
ಪಾಸ್ಬುಕ್ ಕೊಡಿ, ನಾ ಕಟ್ಟುತ್ತೆ, ಆಯ್ತಾ?
ಅಲ್ಲ, ಎಲ್ಲರಿಗೂ ಸಮಸ್ಯೆ ಆತರ ರಾಜೇಶ್, ನೀವು ಆಲೋಚನೆ ಮಾಡಿ
ನಿಮ್ದು ರೂಲ್ಸ್ ಇತ್ತಂದ್ರೆ ಸಮಸ್ಯೆ ಆಯ್ಲಿ ಮಾರ, ಸಮಸ್ಯೆ ಆಯ್ಲಿ. ನೀವೀಗ ನಮ್ಮನ್ ಕೇಮ್ದಲ್ಲ, ನಮ್ಮನ್ ಕೇಮ್ದಲ್ಲ, ಮೇಲಧಿಕಾರಿಗೆ ನಾ ಹೇಳ್ತಿರೋದಂತ ಒಳ್ಳೆ ಮತ್ತೆ ಹೇಳಿದೆ.
ಅಲ್ಲ, ಹೌದಲ್ಲ, ಈಗ ನೀವು ಸಾಲ ಕೊಟ್ಟ ಮೇಲೆ ಈಗ ಹೌದು
ಮೇಲಧಿಕಾರಿ ಹತ್ರ ಮಾತಾಡಿ, ಅವ್ರು ಹಿಂಗ ಅಂತ ಇದ್ರು, ಅವ್ರು ಎಂತ ಕಂಡು ಆಕ್ಷನ್ ತಗೊಂತಿರ್ತಾನೆ.
ಅಲ್ಲ, ಅಜ್ಜರ ಮಾಡ್ಲಿ ಕಣೆ.
ಹಾ ಅದು ಮಾಡಿ.
ಇಲ್ಲಿಗೆ ಸಂಘದಲ್ಲಿ ಈಗ ಈಗ ನಿಮ್ಮಿಂದನೂ ಈಗ ನಿಮ್ಮೊಟ್ಟಿಗೆ ಇದ್ದರಿಗೂ ಒಂದು ಸಮಸ್ಯೆ ಅಲ್ವಾ? ಅದು ಆಲೋಚನೆ ಮಾಡಿ ಕಣೆ.
ನಾನೀಗ ಯಾರ ಹತ್ರ ನನ್ನ ಹತ್ರ ಕೇಳಿ ಯಾರು ಸಂಘಕ್ಕೆ ಸೇರ್ಕೊಳ್ಳವ, ನನ್ನ ಹತ್ರ ಯಾರು ಕೇಳು ಸಂಘ ಸೇರ್ಲ, ಯಾರು ನನ್ನ ಹತ್ರ ಕೇಳು ಸಾಲ ಮಾಡಿಲ್ಲ, ಆಯ್ತಾ?
ಆರು ಕಣೆ. ಈಗ ಅಲ್ಲಿಗೆ ಈಗ ನಮಗೆ ನಿಮ್ಮಿಂದ ನಮ್ಮ ವಲಯಕ್ಕೆ ಸಾಲ ಕೊಡುದಿಲ್ಲ ಅಂತ ಹೇಳ್ತಾ ಇದ್ರು.
ಅದು ನಮ್ಗೆ ಸಂಬಂಧ ಇಲ್ಲ, ಅದು ನೀವು ಮಾತಾಡಿ.
ಹಾ.
ನೀವು ಸಾಲ ಕೊಡ್ತಿದ್ರಲ್ಲ ಅವ್ರ ಹತ್ರ ಮಾತಾಡಿ, ನಾವು ಕೊಡ್ತಿತ್ತಲ್ಲ ನಮ್ಗೆ ಕೊಡಿ ಅಂದೇಳಿ ಅಷ್ಟೇ. ಮಾತಾಡೋಕೆ ನಮಗೂ ಮಾತಾಡೋ ಬರುತ್ತೆ, ಒಳ್ಳೆ ರೀತಿ ಮಾತಾಡು, ಒಳ್ಳೆ ರೀತಿ ಮಾತಾಡು. ಮಾತಾಡೋ ಗೊತ್ತಿಲ್ಲ, ವ್ಯಾಪಾರ ಮಾಡ್ತಿರಲ್ಲ, ಅದೆಲ್ಲ ಅಧಿಕ ಪ್ರಸಂಗ ಅಂತಕ್ಕೆ. ಹಾ ವ್ಯಾಪಾರ ಇದ್ರೆ ನಮ್ಗೆ ಅಷ್ಟೇ ಹರಕತ್ ಇರುತ್ತೆ, ಬೇರೆ ಕಟ್ಟುಕ್ ಇರುತ್ತೆ, ಬೇರೆ ಎಂತಾರು ಮತ್ತೊಂದು ಇರುತ್ತೆ. ಹಾಸ್ಪಿಟ್ಲಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಆಯ್ತು, ನಾವು ಸಂಘ ಯಾರ ಹತ್ರ ಕೊಡಿ ಅಂತ ಕೇಳಿತಾ ಹಾ ಇವ್ರು ಕೊಟ್ರ? ಅಧಿಕ ಪ್ರಸಂಗ ಮಾತಾಡ್ತಾರಲ್ಲ, ಮಾತಾಡೋಷ್ಟೇ ಮಾತಾಡಿ. ಮಾತಾಡೋಕೆ ನಮಗೂ ಬರ್ತದೆ ಮಾತಾಡೋಕೆ.
ಹೌದು
ಹಲೋ ಸರ್, ನಮಸ್ತೆ. ರಾಜೇಶ್ ಅಲ್ಲ?
ಹೌದು ಸರ್.
ಹಾ, ನಾನು ಸಂತೋಷ್ ಅಂತ, sanchari studio YouTube ಚಾನಲ್ ಇಂದ.
ಹಾಂ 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 ಹಾಂ
ಯಾವಾಗ ಅದು ನಿಮ್ಮ ಮನೆಗೆ ಬಂದಿದ್ದದು? ಒಂದು ವಿಡಿಯೋ ಮಾಡಿದ್ರಲ್ಲ,
ಮೊನ್ನೆ ಮಂಗಳವಾರ ಬಂದಿದ್ರು ಸರ್, ಮಂಗಳವಾರ ಬಂದಿದ್ರು.
ಅದು ಮನೆನಾ ನಿಮ್ದು ಏನು ಹೋಟೆಲ್ ಅದು ಏನದು?
ಅದು ಚಿಪ್ಸ್ ಮಾಡ್ತೀವಿ ನಾವು ಮನೆ ಹತ್ರ, ಮನೆ ಹತ್ರನೇ ಚಿಪ್ಸ್ ಫ್ಯಾಕ್ಟ್ರಿ ಇದೆ, ಹೋಲ್ಸೇಲ್ ಆಗಿ ಚಿಪ್ಸ್ ಸೆಂಟರ್ ನಮ್ದು.
ಹ್ಮ್ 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 ಹ್ಮ್
ಆ ಚಿಪ್ಸ್ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಬಂದಿದ್ದಾರೆ.
ಅದು ಏನು ವಿಷಯ, ಯಾಕೆ ಬಂದಿದ್ದದು?
ನಾನದು ಮೂರು ವೀಕ್ ಆಯ್ತು ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ.
ಹಾ
ನನಗೆ ವಿ ನಂದು ನನ್ನ ಮಿಸ್ಸಸ್ ಸೇರಿ ನಾಲ್ಕು ಸಾವಿರ ಬರುತ್ತೆ ವಾರಕ್ಕೆ. ಅದೇ ನಾಲ್ಕು ಲಕ್ಷ ಬಾಕಿ ಇದೆ ನಂದು ಇವಾಗ,
ಹಾ ನಾಲ್ಕು ಲಕ್ಷ ಬಾಕಿ ಇದೆಯಾ?
ಇನ್ನು ಕಟ್ಟಲಿಕ್ಕಿದೆ. ಹಾಂ,
ಹಾ, ವಾರಕ್ಕೆ ನಾಲ್ಕು ಸಾವಿರ ನೀವು ಕಟ್ತಾ ಇದ್ದೀರಾ.
ನಾಲ್ಕೂವರೆ ಬರುತ್ತೆ, ನಾಲ್ಕೂವರೆ ಬರುತ್ತೆ ಇಬ್ಬರದ್ದು ಸೇರಿ.
ಹ್ಮ್ ಆಮೇಲೆ ಏನಾಯ್ತು?
ಅದೇ ಮೊನ್ನೆ ವಾರ ಬಂದಿದ್ರು.
ಹ್ಮ್
ಅಂದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಒಂದು ಎಸ್ ಸಿ ಎಸ್ ಟಿ colony ಇದೆ, ಅದನ್ನೆಲ್ಲ ನಂಗೂ ಗೊತ್ತಿರೋ ಹುಡುಗರಿಗೆಲ್ಲ ಹೇಳಿಟ್ಟಿದ್ದೆ ನಾನು.
ಹ್ಮ್.
ಈ ತರ ಮಾಡ್ತಾ ಇದ್ದೆ, ಕಟ್ಟಲ್ಲ ಇನ್ಮೇಲೆ ಅಂದ್ರೆ ಅಂದ್ರೆ ಅವ್ರು ಜಾಯಿನ್ ಆಗೋದಿದ್ರೆ ಆಗ್ಲಿ ಅಂತ ಹೇಳಿದ್ರು.
ಹ್ಮ್.
ನೋಡೋಣ ನೋಡೋಣ ಅಂತ ಇದ್ದಾರೆ. ಅಲ್ಲಿ ಅಲ್ಲೇ ಆ ಕಡೆ ಅವ್ರ ರಿಲೇಷನ್ ಅಂದ್ರೆ ಆ ಕಡೆ ಮನೆ ಸ್ವಲ್ಪ ದೂರದಲ್ಲಿ ಅವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದಾರೆ. ಅವ್ರನ್ನ ಸಂಘದ ಮೇಡಮ್ ಅವರು
ಹ್ಮ್.
ಕರ್ಕೊಂಡ್ಬಂದು ಇಲ್ಲಿ ಅಮೌಂಟ್ ಕಟ್ಟಿಲ್ಲ ಅಂತ ಹೇಳಿ ಹೇಳಿ ಇದ್ ಮಾಡ್- ನಾ ಅದೇ ಹೇಳ್ದೆ, ನಮ್ಮ ಅಣ್ಣಂಗೆ ಒಂದು ಇನ್ಸಿಡೆಂಟ್ ಆಗಿತ್ತು, ಅಂದ್ರೆ ಬ್ರೈನ್ ಇದು ಹ್ಯಾಮರೇಜ್ ಆಗಿತ್ತು, ಒಂದು ಫೋರ್ ಮಂತ್ಸ್ ಆಗಿತ್ತು. ಅದಕ್ಕೆ ನಾವು ತುಂಬಾ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡಿದೀವಿ ಇವಾಗ. ಅವನ್ದು ಅವನು ಕೂಡ ನಮ್ ಗ್ರೂಪ್ ಅಲ್ಲೇ ಇದ್ದಾನೆ, ನಮ್ ಸಂಘದಲ್ಲೇ ಇದ್ದಾನೆ. ಅವನ ಹತ್ರನು ಹಣ ಕಿತ್ಕೊಳ್ತಾ ಇದ್ದಾರೆ ಇವಾಗ, ಸ್ವಲ್ಪನಾದ್ರೂ ಕಟ್ಟಿ ಸ್ವಲ್ಪನಾದ್ರೂ ಕಟ್ಟಿ ಬಡ್ಡಿ ಬರುತ್ತೆ ಹಾಗೆ ಈಗ ಅಂತ
ಹ್ಮ್ ಅವ್ರದ್ದು ಅವರು ಕೂಡ ಸಂಘದಲ್ಲಿ ಇದ್ದಾರೆ ಹಾ ಹಾ.
ಇದ್ದಾರೆ. ಅವನಿಗೂ ಬಿಡ್ತಾ ಇಲ್ಲ.
ನಿಮ್ಮ ಅಣ್ಣ ಈಗ ಹುಷಾರಾಗಿದ್ದಾರಾ?
ಇಲ್ಲ ಸರ್, ಇವಾಗ ನಿನ್ನೆಲ್ಲ ಮೊನ್ನೆ ಮಂಗಳವಾರ ಹಾ ಮಂಗಳವಾರ ಒಂದು ಆಪರೇಷನ್ ಆಗಿ ಮನೆ ಸೋಮವಾರ ಆಪರೇಷನ್ ಆಗಿ ಮನೆ ಕರ್ಕೊಂಡ್ ಬಂದಿದ್ದು ನಾನು.
ಹಾ.
ಅದು ಚಿಪ್ಪು ಹೊಟ್ಟೆಯಲ್ಲಿ ಇಟ್ಟಿದ್ದಿದ್ರು, ಒಂದು ಮೂರ್ ತಿಂಗಳು ಚಿಲ್ಲರೆ ಆಗಿತ್ತು ಆಪರೇಷನ್ ಆಗಿ.
ಹ್ಮ್. ಹ್ಮ್ ಹ್ಮ್
ಅದು ನರ ಸರ್ಜರಿ ಮಾಡಿದ್ರು, ಅದು ಚಿಪ್ಪು ಹೊಟ್ಟೆಯಲ್ಲಿ ಇಟ್ಟಿದ್ರು. ಅದ್ ಮೊನ್ನೆ ಹೋಗಿ ಸರ್ ಮತ್ತೆ ರಿಟರ್ನ್ ಹಾಕೊಂಡ್ ಬಂದ್ವಿ.
ಹ್ಮ್.
ಈ ತರ ಪೊಸಿಷನ್ ಅಲ್ಲೂ ಇವ್ರು ಬಂದು ಒಂಥರ ದುಡ್ಡು ಕೊಡಿ, ದುಡ್ಡು ಕಟ್ಟಿ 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 ಬಡ್ಡಿ ಬರುತ್ತೆ ಬಡ್ಡಿ. ನಾವು ಅದಕ್ಕೆ ಅವ್ನು ಈ ತರ ಇನ್ಸಿಡೆಂಟ್ ಆದ್ಮೇಲೆ ನಾವು ಅವನಿಗೆ ಲೆಟರ್ ಮಾಡಿ ಕಳ್ಸಿದ್ವಿ ಸಂಘಕ್ಕೆ, ಅಂದ್ರೆ ಅವ್ನು ರೆಡಿ ಆಗೋ ತನಕ ನಮ್ಮ ಹಣ ಕಟ್ಲಿಕ್ಕೆ ಆಗೋದಿಲ್ಲ ಅಂತ.
ಹ್ಮ್ ಈಗ ಸುರಕ್ಷೆ ಮಾಡ್ತಿದ್ದೀರಲ್ಲ, ಸುರಕ್ಷೆ ಇಲ್ವಾ?
ಸುರಕ್ಷಾ ನನ್ಗೆ ಮೊನ್ನೆ ನಾನು ರೀಸೆಂಟ್ ಆಗಿ ಕೇಳಿದೆ, ಸುರಕ್ಷೆ ಮಾಡಿದ ತಕ್ಷಣ ಇವನು ಅಣ್ಣ ನನಗೆ ಸುರಕ್ಷಾ ಅದು ಕ್ಲೈಮ್ ಆಗ್ಬೇಕಲ್ಲ, ಈ ಸಂಪೂರ್ಣ ಸುರಕ್ಷಾ ಸಂಪೂರ್ಣ ಸುರಕ್ಷಾ ಒಂದು ಅದು ಅಲ್ಲ, ಅವ್ರದ್ದು ಕಾರ್ಡ್ ಅಲ್ಲಿ ಐದ್ ಜನ ಇರೋದು.
ಹಾ. ಹೌದು. ಹ್ಮ್.
ಲಾಸ್ಟ್ ಟೈಮ್ ಒಂದ್ಸಲ ಎಪ್ಪತ್ತು ಸಾವಿರ ಕೊಟ್ಟಿದ್ರು, ಅದೇ ಆಪರೇಷನ್ ಆದ ಫಸ್ಟ್ ಆಪರೇಷನ್ ಆದ ಸರ್ಜರಿ ಆದವಾಗ ಎಪ್ಪತ್ತು ಸಾವಿರ ಸಿಕ್ಕಿದೆ.
ಹಾ ಹಾ.
ಅದು ಒಂದ್ ಲಕ್ಷ ಸಿಗ್ಬೇಕಾಯ್ತು, ಎಪ್ಪತ್ತು ಸಾವಿರ ಸಿಕ್ಕಿದೆ.
ಹಾ.
ಅದ್ರ ನಂತರ ಮತ್ತೆ ಇವ್ರದ್ದು ಇದೆ ಟಾರ್ಚರ್.
ಹ್ಮ್. ಹ್ಮ್.
ಮೊನ್ನೆ ನಾನು ಇದು ಎಲ್ ಐ ಸಿ ಬಾಂಡ್ ಮಾಡ್ತೀವಲ್ಲ ಸರ್, ಅವ್ನ್ದು ಎರಡು ಲಕ್ಷ ಬಾಂಡ್ ಇದೆ.
ಹಾ. ಹ್ಮ್.
ನಾನು ಅದು ಕೇಳಿದೆ, ಅವ್ನಿಗೆ ಈ ತರ ಇನ್ಸಿಡೆಂಟ್ ಆಗಿದೆ, ಅವನಿಗೆ ಒಂದ್ ಸೈಡ್ ಬೇರೆ ಸ್ಟ್ರೋಕ್ ಆಗಿದೆ ಅದರಲ್ಲೇ, ಅವನಿಗೆ ಇನ್ನು ದುಡಿಯೋಕ್ಕಾಗಲ್ಲ, ನಿಮ್ದು ಎಲ್ ಐ ಸಿ ಬಾಂಡ್ ಮಾಡಿದ್ರಲ್ಲ ಎರಡು ಲಕ್ಷಕ್ಕೆ ಬಾಂಡ್ ಇದೆಯಲ್ಲ ಅದರಲ್ಲಿ ಏನ್ ಸಿಗುತ್ತೆ ಕೇಳಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಡೆತ್ ಆದ್ರೆ ಮಾತ್ರ ಸಿಗುತ್ತೆ ಅಂದ್ರೆ ನಾನು ಅದಕ್ಕೆ ಜೋರಾಗ್ಬಿಟ್ಟೆ.
ಹ್ಮ್.
ಇವಾಗ ಎಲ್ ಐ ಸಿ ಮಾಡೋದೇನಕ್ಕೆ, ಈಗ ಬೈ ಮಿಸ್ಟೇಕ್ ಎಲ್ಲ ಗಾಡಿಲಿ ಹೋಗ್ತಾ ಆಕ್ಸಿಡೆಂಟ್ ಆಗುತ್ತೆ, ಕೈಯ ಕಾಲ ಕಳ್ಕೊಬಿಡ್ತಾರೆ, ಅವ್ನಿಗೆ ಲೈಫಲ್ಲಿ ದುಡಿಯೋಕ್ಕಾಗಲ್ಲ ಅನ್ನೋದು ತಾನೆ, ಏನಾದ್ರು ಮಾಡಬೇಕು, ಏನಾದ್ರು ಒಂದು ನಮ್ಗೆ ಏನಾದ್ರು ಸಿಗ್ಲಿ ಬೆನಿಫಿಟ್ ಇಗ್ಲಿ ಅಂತ ಮಾಡೋದು ತಾನೆ.
ಹೌದು ಹೌದೌದು.
ಇವರು ಡೆತ್ ಆದ್ರೆ ಮಾತ್ರ ಸಿಗ್ತದೆ ಅಂತ ಹೇಳ್ತಿದ್ದಾರೆ.
ಹ್ಮ್.
ನಾನು ಅದಕ್ಕೆ ಹೇಳಿದೆ, ಸತ್ತೋದ್ಮೇಲೆ ಯಾರು ತಿಂತಾರೆ ಹಾಗೆ ಹೀಗೆ ಅಂತ ಜೋರ್ ಮಾಡಿದೆ.
ಹ್ಮ್.
ಅದು ಅಲ್ಲದೆ ಕೇಳಿದೆ, ಇಂದು ಎರಡು ಲಕ್ಷಕ್ಕೆ ವರ್ಷಕ್ಕೆ ಎಷ್ಟು ಕಟ್ಟಕ್ ಬರುತ್ತೆ ಕೇಳಿದೆ, ಹತ್ತು ಸಾವಿರ ಕಟ್ಟಕ್ ಬರುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ನಾವು ಇವಾಗ ಯಾವ್ದಾದ್ರು L I C agent through ಮಾಡಿದ್ರೆ ಅಥವಾ ಎಲ್ ಐ ಸಿ ಆಫೀಸಿಗೆ ಹೋಗಿ ನಾವು ಎಲ್ ಐ ಸಿ ಮಾಡಿದ್ರೆ ಆರರಿಂದ ಆರೂವರೆ ಸಾವಿರ ಕಟ್ಟಕ್ ಬರುತ್ತೆ ಎರಡು ಲಕ್ಷಕ್ಕೆ.
ಹ್ಮ್.
ಇವ್ರದ್ದು ಹತ್ತು ಸಾವಿರ ಅಂತೆ ವರ್ಷಕ್ಕೆ.
ಹ್ಮ್ ಬಾಂಡ್ ಎಲ್ಲ ಫೇಕ್, ಬೇರೆ ಕಡೆ ಎಲ್ಲೂ ಯೂಸ್ ಆಗಲ್ಲ ನಿಮ್ಗೆ.
ಹೌದಾ?
ಇವ್ರು ಕೊಡೋ ಬಾಂಡ್ ಇದೆಯಲ್ಲ, ನೀವು ಬೇರೆ ಎಲ್ಲೂ ಕಟ್ಲಿಕ್ಕೆ ಆಗುದಿಲ್ಲ, ಇವರ ಆಫೀಸಲ್ಲೇ ಕಟ್ಟಬೇಕು.
ಹಾ ಹಾ ಹಾ.
ಮೈಕ್ರೋ ಬಚತ್ ಅಂತ ಬಾಂಡ್ ಮಾಡ್ತಾರಲ್ಲ, ಅದನ್ನು ಇಟ್ಕೊಂಡು ಇವರು ಲೋನ್ಗಳು ಕೊಡ್ತಾರೆ, ಅದು ಬಾಂಡ್ ಅವರು ಇಟ್ಕೊಂತಾರೆ.
ಹೌದು. ಹಾ. ಹಾ.
ಆ ಬಾಂಡ್ ನೀವು ಬೇರೆ ಕಡೆ ಬ್ಯಾಂಕಲ್ಲಿ ಹೋಗಿ ಸಾಲ ಕೊಡಿ ಅಂತ ಕೊಟ್ರೆ ಅವ್ರು ತಗೊಳ್ಳಲ್ಲ, ಸಾಲ ಸಿಗಲ್ಲ.
ಹಾ ಹಾ ಹಾ.
ಆ ತರ ಕಟ್ಟೋಕ್ಕೂ ಆಗಲ್ಲ, ಬೇರೆ ಎಲ್ಲೂ ಯೂಸ್ ಆಗಲ್ಲ.
ಎಲ್ಲೂ ಹಾ.
ಬರೀ ಫೇಕ್ ಬಾಂಡ್ ಅದು, ಒರಿಜಿನಲ್ ಬಾಂಡ್ ಅಲ್ಲ ಅದು.
ಓ ಎಲ್ಲ ಮಂಗ ಮಾಡ್ತಿದ್ದಾರೆ.
ಹಾಗೆ ಬೇರೆ ಕಡೆ ಅದನ್ನಿಟ್ಟು ಲೋನ್ ಆದ್ರೂ ತಗೊಳ್ಳಿಕ್ಕೆ ಯೂಸ್ ಆಗ್ಬೇಕಲ್ಲ, ಅದು ಆಗಲ್ಲ.
ಹೌದು ಹೌದು ಹೌದು, ಎಲ್ I C ಅಂದ್ಮೇಲೆ ಆಗ್ಬೇಕಲ್ಲ,
ಹಾ, ಕಟ್ಲಿಕ್ಕೆ ಆಗಲ್ಲ, ಯೂಸ್ ಆಗಲ್ಲ ಅಂದ್ರೆ ಏನ್ ಅರ್ಥ?
ವೇಸ್ಟ್ ಅಲ್ಲ. ಅದೇ ನನಗೆ ಮೊನ್ನೆ ಹೇಳ್ತಿದ್ರು ಮೇಡಮ್, ನೀವು ಎಲ್ಲ ಯೂಟ್ಯೂಬ್ ನೋಡಿ ಈ ತರ ಮಾಡ್ತಿದ್ರಿ, ಇಷ್ಟಿನ ಕಟ್ಟಿಲ್ಲ ರೆಗ್ಯುಲರ್ ಹಾಗೆ ಈಗ ಅಂತ ಹೇಳಿದ್ರೆ.
ಹಾ
ನಾನು ಅದಕ್ಕೆ ಕೇಳಿದೆ, ಯೂಟ್ಯೂಬ್ ಫೇಕ್ ಆದ್ರೆ ನೀವು ಅದನ್ನ ಸಾಬೀತ್ ಮಾಡಿ ಅಂತ ಹೇಳಿದೆ.
ಹ್ಮ್ ಹೌದು,
ಯೂಟ್ಯೂಬ್ ಅಲ್ಲಿ ಬರ್ತಿರೋದು ಅದು ಫೇಕ್ ಆದ್ರೆ ನೀವು ಸಾಬೀತ್ ಮಾಡಿ ಅಂತ ಹೇಳಿದೆ.
ಅದೇ ನಾವು ನಾವು ಇಷ್ಟೊಂದು ಎಲ್ಲಾ ವಿಡಿಯೋಗಳಲ್ಲೂ ಚಾಲೆಂಜ್ ಮಾಡಿ ಹೇಳ್ತೀವಲ್ಲ, ನನ್ನ ಮೇಲೆ ಕಂಪ್ಲೇಂಟ್ ಮಾಡಿ.
ಹಾ
ಈಗ ನಾಡಿದ್ದು ಹತ್ತನೇ ತಾರೀಕಿಗೆ ನಾನು ಕೂಡ ಸಂಘದಲ್ಲಿ ಇದ್ದವನೇ, ನೀವೆಲ್ಲ ಯೂಟ್ಯೂಬ್ ವಿಡಿಯೋ ಎಲ್ಲ ನೋಡಿರ್ಬೋದು. ನಾನು ಕೊನೆಯ ಕಂತು ಕಟ್ಟಿ ಒಂದು ವರ್ಷ ಆಗ್ತದೆ.
ಹ್ಮ್
ನನ್ನ ಮೇಲೆ ಏನು ಆಕ್ಷನ್ ತಗೊಂಡಿದ್ದಾರೆ?
ಹ್ಮ್
ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡಬೇಕು, ರಿಕವರಿ ಮಾಡಬೇಕು.
ಹ್ಮ್
ಇವ್ರು ಸರಿಯಾಗಿದ್ರೆ ಏನಾದ್ರು ಮಾಡ್ಬೋದಿತ್ತಲ್ಲ.
ಹಾ ಏನು ಮಾಡಕ್ಕಾಗ್ತಿಲ್ಲ.
ನಾನು ಹೇಳ್ತಾ ಇದ್ದೀನಿ, ನಾನು ಕಟ್ಟೋದಿಲ್ಲ ಅಂತ ಹೇಳೋದಿಲ್ಲ, ನನ್ಗೆ ಲೆಕ್ಕಾಚಾರ ಬೇಕು, ನೀವು ಯಾವಾಗ ಕೊಡ್ತೀರಾ ಆವಾಗ ನಾನು ಕಟ್ತೇನೆ ಅಂತ ಹೇಳಿ ಒಂದೇ ಒಂದು ಡಾಕ್ಯುಮೆಂಟ್ ಕೊಡ್ಲಿಲ್ಲ. ಇಲ್ಲಿ ಒಂದು ವರ್ಷ ಆಯ್ತು. ಈಗ ನಿಮ್ಮ ಅಲ್ಲಿಗೆ ಬಂದವರು ಯಾರೆಲ್ಲ?
ಹ್ಮ್ ಅಲ್ಲಿ ಬಂದಿದ್ದ ಸಂಘದ ಮೇಡಮ್ ಮಾತ್ರ. ಈಗ ಫಸ್ಟ್ ಬಂದಿದ್ ಮೇಡಮ್.
ಹಾ
ಅಂದ್ರೆ ಈ ವಾರ್ಡ್ಗೆ ಒಬ್ರು ಇದ್ ಮಾಡ್ತಾರ, ಅಧ್ಯಕ್ಷರು ಅಂತ ಮಾಡ್ತಾರ, ಅವನ್ ಬಂದಿದ್ದಾನೆ.
ಹೌದು. ಹಾ
ಆದ್ರೆ ಈ ಸಂಘದಲ್ಲಿ ಇರೋರು ಒಂದ್ ಇಬ್ರು ಮೂರ್ ಜನ ಹೆಂಗಸರನ್ನ ಕರ್ಕೊಂಡ್ ಬಂದಿದ್ದಾರೆ.
ಹಾ
ಅವಳು ಯಾವಳ ಸಂಘದಲ್ಲಿ ನಂತರನೇ ಸಾಲ ಮಾಡಿರೋ ಒಂದು ಹುಡುಗಿ ಮಾತಾಡದ್ಲು, ಕಟ್ಟಿ ಹಾಗೆ ಹೀಗೆ ಅಂದ್ರು.
ಹ್ಮ್
ನಾನು ಅದಕ್ಕೆ ಕೇಳಿದೆ, ನೀನ್ ಯಾರು ಮಾತಾಡ್ಲಿಕ್ಕೆ ಕೇಳಿದೆ, ನಿಂದ ಎಷ್ಟಿದೆ ಕೆಲಸ ಮುಗಿಸ್ಕೊಂಡು ಹೋಗು, ನಿನಗ್ ಮಾತಾಡಿದ್ರೆ ನೀನು ಒಂದ್ ಸಂಘದಲ್ಲಿ ಇದ್ದು ನೀನು ಸಾಲ ಮಾಡ್ದೋಳೆ, ನಿಂದ ಎಷ್ಟಿದೆ ಎಷ್ಟು ನೋಡ್ಕೋ ಹಾಗೆ ಹೀಗೆ.
ಹ್ಮ್ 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 ಹ್ಮ್
ನಾನ್ ಪದಾಧಿಕಾರಿ, ನನಗ್ ಮಾತಾಡಕ್ ರೂಲ್ಸ್ ಇದೆ ಅಂತ ಹೇಳಿದ್ರೆ, ರೈಟ್ಸ್ ಇದೆ ಅಂದ್ಲು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಮಿಡಿಯೇಟ್ ಮೊಬೈಲ್ ತಗೊಂಡೆ, ನಿಂದ ಏನ್ ರೂಲ್ಸ್ ಇದೆ ಮಾತಾಡಿ ಇವಾಗ ಅಂದೆ.
ಹ್ಮ್
ಹಾಗೆಲ್ಲ ಹೇಳಿದ್ ನಾನು, ಹೀಗೆಲ್ಲ ಹೇಳಿದ್ ಅಂದ್ಬಿಟ್ಟು ಅದೇ ನೋಡಿದ್ರಲ್ಲ ವಿಡಿಯೋ.
ಹಾ, ಕೊನೆ ಕ್ಷಣದಲ್ಲಿ ನೀವು ಈ ವಿಡಿಯೋ ಮಾಡಿದ್ದ?
ಹಾ, ಲಾಸ್ಟ್ ಮೂಮೆಂಟ್ ಅಂದ್ರೆ ನಾನು ಫಸ್ಟ್ ಒಳ್ಳೆ ಕೂಲ್ ಆಗಿ ಹೇಳಿದೆ, ಇವ್ರು ಬಂದಿದ್ರಲ್ಲ, ನೀವು ನಿಮ್ಮ ಹತ್ರ ನಿಮ್ಮ ಹತ್ರ ನಾನು ಮಾತಾಡೋದು ಇಷ್ಟೇ, ನಿಮ್ ಮೇಲಧಿಕಾರಿ ಇದ್ದ ಹೇಳಿದ್ರೆ ಅವ್ರನ್ನ ಕಳಿಸಿ, ಅವ್ರ ಜೊತೆ ನಾನು ಮಾತಾಡ್ತೀನಿ, ಅವ್ರು ಏನ್ ಆಕ್ಷನ್ ತಗೊಳ್ಳಿ, ನಾವೇನ್ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳಿ ಹೇಳಿದೆ.
ಹ್ಮ್ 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 ಹ್ಮ್
ನೀವು ಹಾಗೆ ಮಾಡ್ತೀರಾ ಹೀಗೆ ಮಾಡ್ತೀರಾ ನಂಗೆ ಅಂದ್ರೆ ಲಾಸ್ಟ್ ಮೂಮೆಂಟಿಗೆ ಕೋಪ ಬಂದ್ಬಿಟ್ಟು ಹೇಳಿದೆ. ಅಷ್ಟೊತ್ತಿಗೆ ವಿಡಿಯೋ ಮಾಡಿಲ್ಲ ನಾನು.
ಹ್ಮ್ ಹ್ಮ್
ಮೇಡಮ್ಗೆ ಕೇಳಿದೆ, ನಿನ್ನ ಅಪ್ಪನ ಮನೆಯಿಂದ ದುಡ್ಡು ಕೊಟ್ಟಿದ್ದೆ ಕೇಳಿದೆ, ನಿನ್ ಮನೆಯಿಂದ ನಿನ್ನ ಅಪ್ಪನ ಮನೆಯಿಂದ ದುಡ್ಡು ಕೊಟ್ಟಿದ್ದಲ್ವಲ್ಲ, ನಿಂದ ಎಷ್ಟಿದೆ ಕೆಲಸ ಮುಗಿಸ್ಕೊಂಡು ಹೋಗಿ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಅಂತ ಹೇಳಿ ಜೋರ್ ಮಾಡಿದೆ.
ಹ್ಮ್ ಹೌದು. ಈಗ ನಿಮ್ಮೂರಲ್ಲಿ ಬೇರೆ ಯಾರೆಲ್ಲ ನಿಲ್ಸಿದ್ದಾರೆ ಈಗ?
ಈಗ ನೆಕ್ಸ್ಟ್ ವೀಕ್ ಮತ್ತೊಬ್ಬ ಅಣ್ಣ ಇದ್ದಾನೆ. ನಾವು ಒಂದು ಸಂಘದಲ್ಲಿ ಐದ್ ಜನ ಅಣ್ಣ ತಮ್ಮಂದಿರು ಇರೋರು, ಇಬ್ಬರು ನಮ್ಮ ಚಿಕ್ಕಪ್ಪನ ಮಕ್ಕಳು, ಮತ್ತೆ ನಾವು ಮೂರ್ ಜನ ಸ್ವಂತ ಅಣ್ಣ ತಮ್ಮಂದಿಕ್ಳು.
ಹ್ಮ್
ಒಬ್ಬ ಇವ ಪೇಷಂಟ್, ಇನ್ನೊಬ್ಬ ರಿಕ್ಷಾ ಓಡಿಸ್ತಾನೆ, ಅವನು ಇವ ನೆಕ್ಸ್ಟ್ ವೀಕ್ ಇಂದ ನಾನು ಕಟ್ಟಲ್ಲ ಅಂತ ಇದ್ದಾನೆ, ನನಗೂ ಕಟ್ಟಕ್ಕಾಗಲ್ಲ, ನಾನು ಕಟ್ಟಲ್ಲ ಅಂತ ಇದ್ದಾನೆ.
ಹ್ಮ್ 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 ಒಳ್ಳೇದಾಯ್ತು. ಅದೇ ಮನೆಗೆ ಬಂದ್ರೆ ಅವರು ಬರುವಾಗಲೇ ವಿಡಿಯೋ ಮಾಡಿ ಎಲ್ಲಾ ಪ್ರಶ್ನೆಗಳನ್ನು ಕೇಳಿ.
ಫಸ್ಟ್ ಇಂದ ಮಾಡ್ಬೇಕು. ಹ್ಮ್ ಹ್ಮ್
ನಮ್ಗೆ ಸ್ವಸಹಾಯ ಸಂಘದ ಒಂದು ಸ್ವಸಹಾಯ ಸಂಘಕ್ಕೆ ಒಂದು ಬ್ಯಾಂಕ್ ಪಾಸ್ ಪುಸ್ತಕ ಅಂತ ಇರ್ತದೆ ನಮ್ಮ ಸಂಘಕ್ಕೆ.
ಹಾ, ನಾನು ಫಸ್ಟ್ ಕೇಳಿದ್ದೆ ಅದೇ, ಅದನ್ನೇ ಕೊಡಿ ನಾನು ಕಟ್ತೀನಿ ಅಂತ ಹೇಳಿದ್ದೆ.
ಹಾ ಅದರದ್ದು ಪಾಸ್ ಪುಸ್ತಕ ಕೊಡಿ. ಮತ್ತೆ ಪಿ ಆರ್ ಕೆ ಅಂದ್ರೆ ಏನು, ಪಿ ಆರ್ ಕೆ ನೀವು ಕಲೆಕ್ಷನ್ ಮಾಡ್ತೀರಾ, ಅದಕ್ಕೆ ಯಾಕೆ ಬಾಂಡ್ ಕೊಡಲ್ಲ?
ಹ್ಞೂ ಹಾಂ ಹಾಂ ಹ್ಞೂ
ಮತ್ತೆ ಉಳಿತಾಯಕ್ಕೆ ಸಪರೇಟ್ ಆಗಿ ಅಕೌಂಟ್ ಇರಬೇಕು, ಅದಕ್ಕೂ ಒಂದು ಪಾಸ್ ಪುಸ್ತಕ ಇರಬೇಕು.
ಹ್ಞೂ
ಉಳಿತಾಯ ಅಕೌಂಟ್ ಎಲ್ಲಿದೆ, ಅದಕ್ಕೆ ನಮಗೆ ಬಡ್ಡಿ ಎಲ್ಲಿ ಬೀಳ್ತಾ ಇರೋದು ನಮಗೆ ಬೇಕು.
ಹ್ಞೂ
ಆಮೇಲೆ ಪ್ರತಿಯೊಂದು ಸ್ವಸಹಾಯ ಸಂಘಕ್ಕೂ ಸರ್ಕಾರದಿಂದ ಐದು ಪರ್ಸೆಂಟ್ ಸಬ್ಸಿಡಿ ಬರ್ತದೆ.
ಹೌದು.
ಅಂದ್ರೆ ಏಳು ಪರ್ಸೆಂಟ್ಗಿಂತ ಜಾಸ್ತಿ ಬಡ್ಡಿ ಇದ್ರೆ ಸ್ವಸಹಾಯ ಸಂಘದಲ್ಲಿ, ಈಗ ಒಂದು ಹತ್ತು ಪರ್ಸೆಂಟ್ ಇದ್ರೆ ಮೂರು ಪರ್ಸೆಂಟ್ ಬರ್ತದೆ, ಹನ್ನೆರಡು ಪರ್ಸೆಂಟ್ ಇದ್ರೆ ಐದು ಪರ್ಸೆಂಟ್ ಬರ್ತದೆ, ಹನ್ನೆರಡು ಪರ್ಸೆಂಟ್ಗಿಂತ ಜಾಸ್ತಿ ಇದ್ರೆ ಐದೇ ಪರ್ಸೆಂಟ್ ಬರ್ತದೆ.
ಹ್ಞೂ ಹ್ಞೂ ಹಾಂ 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 ಹ್ಞೂ
ಮ್ಯಾಕ್ಸಿಮಮ್ ಐದು ಪರ್ಸೆಂಟ್ ವರೆಗೂ ಸರ್ಕಾರದಿಂದ ಪ್ರತಿ ಸಾಲಕ್ಕೆ ನಿಮಗೆ ವರ್ಷ ವರ್ಷ ಸಬ್ಸಿಡಿ ಬರ್ತದೆ.
ಬರ್ತದೆ, ಹೌದು.
ಹಾ, ನಿಮ್ಗೆ ಈಗ ಒಂದು ಲಕ್ಷ ಸಾಲ ಇದ್ರೆ ಒಂದು ಲಕ್ಷಕ್ಕೆ ಐದು ಸಾವಿರ ಸಬ್ಸಿಡಿ ಬರ್ತದೆ. ಗವರ್ಮೆಂಟ್ ಅಂಡರ್ ರಿಜಿಸ್ಟರ್ ಆಗಿರೋ ಸಂಘಗಳು ಎಲ್ಲ, ಶ್ರೀ ಶಕ್ತಿ ಆಗ್ಲಿ, ನವೋದಯ ಅಂತ ಇದೆ ನಮ್ಮೂರಲ್ಲಿ, ಮತ್ತು ಈ ಧರ್ಮಸ್ಥಳ ಸ್ವಸಹಾಯ ಸಂಘ, ಇದಕ್ಕೂ ಕೂಡ ಬರಬೇಕು, ಬರ್ತದೆ.
ಹಾಂ ಓಕೆ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಹಾಂ ಹಾಂ ಇದ್ದಾವೆ, ತುಂಬ ಇದ್ದಾವೆ ಆ ಥರ. ಹಾಂ ಹಾಂ ಹ್ಞೂ
ಯಾಕೆ ಇವರು ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಡುದಿಲ್ಲ? ಅದಕ್ಕೆ ವರ್ಷಕ್ಕೆ ನಲವತ್ತು ಸಾವಿರ ಕೋಟಿ ಇವರು ಸಾಲ ಕೊಡ್ತಾರೆ, ಅದರಲ್ಲಿ ಐದು ಪರ್ಸೆಂಟ್ ಅಂದ್ರೆ ಎರಡು ಸಾವಿರ ಕೋಟಿ ದುಡ್ಡಾಯ್ತು.
ಹ್ಞೂ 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 ಹೌದು.
ಗೊತ್ತಾಯ್ತಾ? ಇಷ್ಟು ದುಡ್ಡು ಎಲ್ಲಿ ಹೋಗ್ತಾ ಇದೆ?
ಹಾಂ ನಮ್ಗೆ ಇದುವರೆಗೂ ಮೂರು ವರ್ಷಕ್ಕೆ ಮೂರುವರೆ ವರ್ಷ ಆಯಿತು, ಒಂದು ದಿವಸನೂ ಒಂದು ರೂಪಾಯಿನೂ ಬಂದಿಲ್ಲ ನಮಗೆ.
ಹ್ಮ್,
ಲಾಸ್ಟ್ ಟೈಮ್ ನಾವು ಐದು ಜನ ಇರೋ ಗ್ರೂಪಿಗೆ ಒಂದು ಸಾವಿರದ ಇನ್ನೂರು ಏನೋ ಒಂದ್ಸಲ ಬಂದಿದ್ದೆ, ನಮ್ಮ ಹತ್ರ ಸೈನ್ ಹಾಕಿ ತಗೊಂಡು ಹೋಗಿದ್ರು.
ಅದೇ ಅದು ಲಾಭಾಂಶ ಅಂತ ಬರುವುದು, ಅದು ಬೇರೆ, ಅದು ವಿಷಯನೇ ಬೇರೆ.
ಹಾಂ, ಲಾಭಾಂಶ ಅಂತ. ಹಾಂ
ಅದು ನಿಮ್ಗೆ ಎಷ್ಟು ಉಳಿತಾಯ ಇದೆ, ಉಳಿತಾಯದ ಮೇಲೆ ನಿಮ್ಗೆ ಲೋನ್ ಕೊಡ್ತಾರೆ.
ಹಾಂ
ಅದು ನಿಮ್ಗೆ ಈಗ ನಿಮ್ಮ ಸಂಘದಲ್ಲಿ ಒಂದು ಲಿಮಿಟ್ ಅಂತ ಇರ್ತದೆ ನಿಮ್ಗೆ, ಸಾಲದ ಲಿಮಿಟ್.
ಹೌದೌದು.
ಆ ಸಾಲದ ಲಿಮಿಟ್ ಮುಗ್ದೋದ್ರೆ ನಿಮ್ಗೆ ಎಮರ್ಜೆನ್ಸಿ ಲೋನ್ ಅಂತ ಅಂತ ಕೊಡ್ತಾರೆ.
ಹಾಂ ಹ್ಞೂ ಕೊಡ್ತಾರೆ, ಹೌದು.
ಹಾ, ಅದು ಉಳಿತಾಯದ ಮೇಲೆ ಒಂದು ಲೋನ್ ಕೊಡ್ತಾರೆ.
ಹಾಂ
ಅದಕ್ಕೆ ಹದಿನಾಲ್ಕೂವರೆ ಪರ್ಸೆಂಟ್ ಬಡ್ಡಿ ಹಾಕ್ತಾರೆ. ಅದರಲ್ಲಿ ಹದಿಮೂರ ಹದಿಮೂರುವರೆ ಪರ್ಸೆಂಟ್ ಅವರು ತಗೊಂಡು ಒಂದು ಪರ್ಸೆಂಟ್ ಏನು ಬಡ್ಡಿ ಇದೆ ಅದು ನಿಮ್ಗೆ ಲಾಭಾಂಶ ಅಂತ ನಿಮ್ಗೆ ಕೊಡ್ತಾರೆ.
ಹ್ಞೂ ಹ್ಞೂ ಲಾಭಾಂಶ ಅಂತ ಕೊಡ್ತಾರೆ. ಹಾಂ
ಹಾ, ಅದೇ ಲಾಭಾಂಶ. ಅದು ಐದು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಒಂದು ವಾರಕ್ಕೆ ನಾಲ್ಕು ಸಾವಿರ ಕಟ್ಟಿದ್ರೆ ನಿಮ್ಗೊಂದು ಐನೂರು ರೂಪಾಯಿ ಬರುತ್ತೆ.
ಹ್ಞೂ
ಅದನ್ನೇ ಹೇಳ್ಕೊಂಡು ಪ್ರಚಾರ ಮಾಡಿ ಪೇಪರ್ ಎಲ್ಲ ಹಾಕಿ ನಾವು ಕೊಟ್ಟಿದ್ದೇವೆ ಕೊಟ್ಟಿದೆ ಅಂತ ಹೇಳ್ತಾರೆ.
ಹ್ಞೂ ಹೌದೌದು.
ಈ ಕಡೆ ದೋಚೋದು ಹೇಳೋದೇ ಇಲ್ಲ. ಹಾ, ಈ ಪಿ ಆರ್ ಕೆ ಕಲೆಕ್ಷನ್ ಮಾಡಿರೋ ದುಡ್ಡು ಎಲ್ಲಿಗೆ ಹೋಗುತ್ತೆ? ಅವ್ರು ಹೇಳ್ತಾರೆ ಬಾಂಡ್ ಕೊಡಕ್ಕಾಗಲ್ಲ. ಸರಿ, ಸಂಸ್ಥೆಗೆ ನಾವು ಬಾಂಡ್ ಮಾಡಿದೀವಿ, ಸರಿ, ಅದನ್ನಾದ್ರೂ ತೋರಿಸಿ ಅಲ್ಲ.
ಹ್ಞೂ
ಅಲ್ಲ, ಸಂಸ್ಥೆಗೆ ಮಾಡಿರೋ ಬಾಂಡ್ ಆದ್ರೂ ತೋರಿಸ್ಬೇಕಲ್ಲ, ಯಾರಿಗ್ ಗೊತ್ತು ಇವರು ಕೊಡ್ತಾರಾ ಇಲ್ವಾ ಅಂತ.
ಹಾಂ, ಪ್ರೂಫ್ ಬೇಕಲ್ಲ. ಅದೇ ಗ್ಯಾರಂಟಿ ಬೇಕಲ್ಲ.
ಗ್ಯಾರಂಟಿ ಬೇಕಲ್ಲ ನಮ್ಗೆ, ಗ್ಯಾರಂಟಿ ಬೇಕಲ್ಲ. ಈಗ ಯಾವ್ದಾದ್ರು ಒಂದು ಇನ್ಶೂರೆನ್ಸ್ ನಾನು ನಿಮ್ಮ ಹತ್ರ ಹೇಳ್ತೇನೆ, ನಾನು ನೀವು ನೀವು ನೀವೇನಾದ್ರು ಸತ್ತರೆ ನಾನು ಈಗ ನಿಮ್ಗೆ ಒಂದು ನಾಲ್ಕು ಲಕ್ಷ ಕೊಡ್ತೇನೆ, ನೀವು ಒಂದು ತಿಂಗಳು ತಿಂಗಳು ಒಂದೊಂದು ಸಾವಿರ ಕಟ್ಟಬೇಕು, ಆದ್ರೆ ಯಾವುದೇ ಡಾಕ್ಯುಮೆಂಟ್ ಕೊಡಲ್ಲ ಅಂದ್ರೆ ನೀವು ಒಪ್ತೀರಾ?
ಹೌದು. ಹಾಂ ಹ್ಞೂ ಡಾಕ್ಯುಮೆಂಟ್ ಗ್ಯಾರಂಟಿ ಬೇಕಲ್ಲ ಸರ್ ನಮಗೆ.
ಒಪ್ತೀರಾ ನೀವು? ಎಸ್ ಬಿ ಐ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೇವೆ. ಎಸ್ ಬಿ ಐ ಇನ್ಶೂರೆನ್ಸ್ ಆಫೀಸಿಗೆ ಹೋಗಿ ಯಾವ್ದಾದ್ರು ಇನ್ಶೂರೆನ್ಸ್ ಮಾಡ್ತೀವಿ ಅಂದ್ರೆ ಬಾಂಡ್ ಯಾವ್ದು ಕೊಡದೇ ಇರುವಂತ ಯಾವ್ದಾದ್ರು ಪಾಲಿಸಿ ಇದೆಯಾ?
ಹ್ಞೂ ಇಲ್ಲ ಇಲ್ಲ, ಎಲ್ಲ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ.
ಹಾ, ಕೊಡ್ತಾರೆ. ಮತ್ತೆ ಇವ್ರು ಯಾಕೆ ಕೊಡುದಿಲ್ಲ?
ಇವ್ರ ಹತ್ರ ಇಲ್ವಲ್ಲ.
ಸುರಕ್ಷಾ ಯಾರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಕೊಟ್ಟಿದ್ದಾರೆ ಸುರಕ್ಷೆ? ಎಷ್ಟು ಕಂಪ್ಲೇಂಟ್ ನಮ್ಮ ಹತ್ರನೇ ಒಂದು ನಾಲ್ಕು ಸಾವಿರ ಕಂಪ್ಲೇಂಟ್ಸ್ ಇದೆ ಸುರಕ್ಷಾದ್ದು.
ಹೌದು ಹೌದು ಹೌದು. ಈಗ ಒಂದು ಲಕ್ಷ ಇದ್ರೆ ಒಂದು ಐವತ್ತು ಹೀಗೆಲ್ಲ ಕೊಡ್ತಾರೆ, ಕೆಲವ್ರಿಗೆ ಬರೋದೇ ಇಲ್ಲ.
ಹೌದು, ಇಲ್ಲ. ಈಗ ಪಿ ಆರ್ ಕೆ ಕೂಡ ಅಷ್ಟೇ, ಸಾಲ ಮನ್ನಾ.
ಪಿ ಆರ್ ಕೆ ಏನು ಸರ್ ಅದು?
ಪಿ ಆರ್ ಕೆ ಅಂದ್ರೆ ಪ್ರಗತಿ ರಕ್ಷೆ ಕವಚ. ನೀವು ಸಾಲ ತಗೊಂಡಿದ್ದೀರಲ್ಲ, ಅದು ಏನಾದ್ರು ತೀರ್ಕೊಂಡ್ರೆ ಸಾಲ ಮನ್ನಾ ಆಗತ್ತೆ ಅಂತ ಹೇಳ್ತಾರೆ.
ಹಾಂ, ಓಕೆ. ಹ್ಞೂ
ವಿಡಿಯೋ ಒಂದು ಹಾಕಿದೀನಿ ನೋಡಿ, ಆಡಿಟರ್ ಒಂದು ಮಾತಾಡೋದು.
ಹಾಂ
ಅದರಲ್ಲಿ ಅವನೇ ಹೇಳ್ತಾನೆ ಆಡಿಟರ್, ಪಿ ಆರ್ ಕೆ ಅಂದ್ರೆ ನಿಮ್ಮ ಎಷ್ಟು ಲಕ್ಷ ಲೋನ್ ಇದೆ ಅಷ್ಟು ಕೂಡ ಪಿ ಆರ್ ಕೆನೆ.
ಹ್ಞೂ
ಈಗ ನೀವು ಒಂದು ಎರಡು ಲಕ್ಷ ಲೋನ್ ಮಾಡಿದ್ರೆ ಒಂದು ಲಕ್ಷ ಕಟ್ಟಿದ್ದೀರಾ, ಮತ್ತೆ ಏನಾದ್ರು ತೀರ್ಕೊಂಡ್ರೆ ಉಳಿದ ಒಂದು ಲಕ್ಷ ಮನ್ನಾ ಆಗ್ತದೆ.
ಓಕೆ. ಹಾಂ ಹಾಂ ಓಕೆ, ಕರೆಕ್ಟ್.
ಅರ್ಥ ಆಯ್ತಾ?
ಹಾಂ
ಮತ್ತೆ ಅದು ಇಲ್ಲಿಯ ತನಕ ಅವರು ಮಾಡ್ಕೊಂಡು ಬಂದಿದ್ದೇನಂದ್ರೆ ಉಳಿದ ಸಾಲ ಮನ್ನಾ ಆಗತ್ತೆ.
ಹ್ಞೂ
ಆದ್ರೆ ಆಗ್ಲಿಲ್ಲ, ಆಗದೆ ಇರುವ ಕತೆ ಕೂಡ ನಾನು ಹೇಳ್ತೇನೆ.
ಹ್ಞೂ ಹ್ಞೂ
ನೀವು ಎರಡು ಲಕ್ಷಕ್ಕೆ ಮಾಡಿದ್ರೆ ಪಿ ಆರ್ ಕೆ ದುಡ್ಡು ಕಟ್ಟಿದ್ರೆ ಆ ಎರಡು ಲಕ್ಷ ಕೂಡ ನಿಮ್ಗೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಂದು ಲಕ್ಷ ಸಾಲ ಬಾಕಿ ಇರೋದು ಮನ್ನಾಗತ್ತೆ, ಒಂದು ಲಕ್ಷ ನೀವು ಕಟ್ಟಿರೋದು ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾನೆ.
ಹಾಂ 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 ಹಾಗೆ ಹಾಗೆ.
ನಿಜವಾಗ್ಲೂ ಇರುವುದು ಅದೇ ತರ ರೂಲ್ಸ್.
ಹ್ಞೂ
ಆದ್ರೆ ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಒಂದು
ಸತ್ತೋದ ಇದ್ರು ಅವ್ರದ್ದು ಅಮೌಂಟ್ ಮತ್ತೆ ಕಟ್ಟಿಸ್ಕೊಳ್ತಾರೆ.
ಹಾ ಅದೇ ಸತ್ತು ಹೋದ್ರೆ ಈಗ ನನ್ ಸುಮಾರು ಕೇಸಸ್ ಬಂದಿದೆ, ಎರಡು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ಕಟ್ಬೇಕು ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ನಾವು ಡಾಕ್ಯುಮೆಂಟ್ ಕಳಿಸಿದ್ವಿ, ಅದು ಪ್ರೊಸೆಸಿಂಗ್ ಟೈಮ್ ತಗೊಳುತ್ತೆ, ಎರಡು ತಿಂಗಳು ಮೂರು ತಿಂಗಳು ಆಗುತ್ತೆ ಬರುವಾಗ, ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಮತ್ತೆ ತೀರ್ಕೊಂಡ ನಂತರ ಎಷ್ಟು ಕಟ್ಟಿದ್ದಾರೆ ಅಷ್ಟು ದುಡ್ಡು ಮಾತ್ರ ಇವ್ರಿಗೆ ಕೊಡ್ತಾ ಇದ್ದಾರೆ, ಮತ್ತೆ ಎಲ್ಲ ದುಡ್ಡು ಮನ್ನಾನೆ.
ಹಾಂ ಓ ಹಾಂ ಹ್ಞೂ ಮಂಗ ಮಾಡೋದೆಲ್ಲ ಮಂಗ ಮಾಡ್ತಾರೆ.
ಹಾ ಮತ್ತೆ ಇಲ್ಲಿ ಒಂದು ಕೇಸ್ ಮೊನ್ನೆ ಒಂದು ನಮ್ಗೆ ಬಂಟ್ವಾಳ ತಾಲೂಕಲ್ಲಿ ತೀರ್ಕೊಂಡಿದ್ದಾರೆ,
ಹ್ಞೂ ಹ್ಞೂ
ಎಂಟು ತಿಂಗಳಾಗಿದೆ, ಇನ್ನು ಕಟ್ತಾನೇ ಇದ್ದಾರೆ.
ಇನ್ನೂ ಬಂದಿಲ್ಲ. ಅಯ್ಯೋ ದೇವರೇ.
ಆ ನಾವೆಲ್ಲ ಹೇಳಿ ಅವರಿಗೆ ಮತ್ತೆ ನಿಲ್ಸಿದ್ದಾರೆ.
ಹಾಂ
ಎಂಟು ತಿಂಗಳು ಕಟ್ಟಿದ್ದಾರೆ.
ಹ್ಞೂ
ಮತ್ತೆ ಈ ಮೂರು ತಿಂಗಳು ನಾಲ್ಕು ತಿಂಗಳು ತುಂಬಾ ಕೇಸಸ್ ಇದೆ.
ಹೌದು ಸರ್.
ಮತ್ತೊಂದು ಕಡೆ ಎಂಟು ತಿಂಗಳಾಯ್ತು, ಇನ್ನೂ ಅವರು ಕಟ್ಟೋದನ್ನು ನಿಲ್ಸಿ. ಅವರು ಒಬ್ಬ ಆಟೋ ಡ್ರೈವರ್ ತೀರ್ಕೊಂಡ್ರು, ಅವರಿಗೆ ಅವರಿಗೆ ಇನ್ಶೂರೆನ್ಸ್ ಹಣ ಸಿಗ್ಬೇಕು, ಅಲ್ಲಿಯ ತನಕ ನಾವು ಕಟ್ಟೋದಿಲ್ಲ ಅಂತ ನಿಲ್ಸಿದ್ರು.
ಹ್ಞೂ ಹಾಂ
ಎಂಟು ತಿಂಗಳಾಯ್ತು, ಇಲ್ಲಿಯ ತನಕ ಅವರು ಕೊಡ್ಲು ಇಲ್ಲ. ಇವ್ರಿಗೂ ಏಳು ಎಂಟು ಜನ ಏನಿದ್ದಾರೆ ಆ ಸಂಘದಲ್ಲಿ, ಯಾರು ಕಟ್ಲೂ ಇಲ್ಲ, ಕಟ್ತಾ ಇಲ್ಲ.
ಹಾಂ ಕಟ್ತಾ ಇಲ್ಲ. ಹಾಂ ಸರಿ, ಮಿಲಿಯನ್ ಗಟ್ಟಲೆ ದುಡ್ಡು ಹೊಡೆದಿದ್ದಾರೆ.
ಹೀಗೆ ಇವರಿಗೆಲ್ಲ ಇವರಿಗೆಲ್ಲ ಇದೇ ಮದ್ದು ಗೊತ್ತಾಯ್ತಾ? R B I guidelines ಪ್ರಕಾರ ನಿಮ್ಗೆ ವಾರ ವಾರ ಹಣ ಕಟ್ಟುವಾಗ ಇಲ್ಲ, ಆದ್ರೆ ವಾರ ವಾರ ಇವರು ಹಣ ತಗೊಳ್ತಾ ಇದ್ದಾರೆ.
ಹೌದು. ಹ್ಞೂ
ಮತ್ತೆ ಉಳಿತಾಯ ಕಲೆಕ್ಷನ್ ಮಾಡ್ಲಿಕ್ಕೆ ಇಲ್ಲ. ಯಾರು ಈ ಸ್ವಸ ಈ ಟ್ರಸ್ಟ್ ನವರು ಇದ್ದಾರಲ್ಲ, ಬಿ ಸಿ ಟ್ರಸ್ಟ್ ನವರು ಉಳಿತಾಯ ಸಂಗ್ರಹಣೆ ಮಾಡ್ಲಿಕ್ಕಿಲ್ಲ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಬಿ ಸಿ ಟ್ರಸ್ಟ್ ಅಂದ್ರೆ ಏನು ಅಂದ್ರೆ ಇವರು ಬ್ಯಾಂಕಿನ ಮೀಡಿಯೇಟರ್ ಆಗಿ ಕೆಲಸ ಮಾಡ್ಲಿಕ್ಕೆ.
ಹಾಂ
ಇವರು ನಮ್ಮನ್ನು ಕರ್ಕೊಂಡು ಹೋಗಿ ಬ್ಯಾಂಕಲ್ಲಿ ಒಂದು ಸಂಘ ರಚನೆ ಮಾಡಿ ಬ್ಯಾಂಕಲ್ಲಿ ತೋರಿಸಿ, ಅವರು ಡೈರೆಕ್ಟ್ ಆಗಿ ನಮ್ಮ ನಾವು ಅಲ್ಲಿ ಹೋಗಿ ಸಂಘ ರಚನೆ ಮಾಡಿ ಪುಸ್ತಕ ಎಲ್ಲ ಕೊಡ್ತಾರೆ, ನಾವು ಸಾಲ ತಗೊಳ್ಳೋದು, ನಾವು ಕಟ್ಟೋದು, ಅವರಿಗೆ ಬ್ಯಾಂಕ್ನವರು ಅವರಿಗೆ ಕಮಿಷನ್ ಕೊಡ್ತಾರೆ.
ಹಾಂ ಹ್ಞೂ ಹಾಂ
ಈ ತರ ಇರುವುದು ನಿಯಮ ಪ್ರಕಾರ.
ಹಾಂ ಹಾಂ ಹಾಂ
ಬಿ ಸಿ ಟ್ರಸ್ಟ್ ಅಂದ್ರೆ ಇವರು ಯಾವ ತರ ಮಾಡ್ಕೊಂಡಿದ್ದಾರೆ, ಬ್ಯಾಂಕಿನಿಂದ ಅಂತ ಹೇಳ್ತಾರೆ, ಬ್ಯಾಂಕಿನವರನ್ನು ಒಟ್ಟಿಗೆ ನಿಲ್ಸಿ ಫೋಟೋ ತಗೊಳ್ತಾ ತಗೊಳ್ತಾರೆ, ಮತ್ತೆಲ್ಲ ಇವ್ರದೇ ವ್ಯವಹಾರ.
ಹಾಂ ಹ್ಞೂ ಹೌದು ಹೌದು.
ಗೊತ್ತಾಯ್ತಾ? ಒಂದು ಅಕೌಂಟ್ ಅಂತ ಮಾಡ್ತಾರೆ ಅಷ್ಟೇ, ಹಾಕುದವರೇ ತೆಗೆಯುವುದವರೇ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ ನಮ್ಮ ಸಂಘದ, ಈಗ ನನ್ನ ಸಂಘದ ಹೇಳ್ತೀನಿ, ನಮ್ಮ ಸಂಘ ನನ್ನ ಸಂಘದಲ್ಲಿ ಐದು ಜನ ಮೆಂಬರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಒಂದು ವರ್ಷದ ಮುಂಚೆ ನಾನು ಕಟ್ಟುದನ್ನು ನಿಲ್ಲಿಸುವಾಗ ನಮ್ಮ ಸಂಘದಲ್ಲಿ ಈಗ ನಂದೊಂದು ಮೂರು ಲಕ್ಷ ಸಾಲ ಇತ್ತು, ಅದರಲ್ಲಿ ಎಪ್ಪತ್ತು ಸಾವಿರ ಕಟ್ಟಿದ್ದೆ, ಎರಡು ಲಕ್ಷ ಮೂವತ್ತು ಸಾವಿರ ಬಾಕಿ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಒಂದು ಎಲ್ಲರದು ಸೇರಿ ಒಟ್ಟು ಸೇರಿದ್ರೆ ಐದೂವರೆ ಲಕ್ಷ ಸಾಲ ಬಾಕಿ ಇತ್ತು.
ನಿಮ್ಮ ಸಂಘದಲ್ಲಿ?
ಆದ್ರೆ ಹಾ ನಮ್ಮ ಸಂಘದಲ್ಲಿ. ಆದ್ರೆ ನಮ್ಮ ಸಂಘದ ಬ್ಯಾಂಕ್ ಅಕೌಂಟ್ ಅಲ್ಲಿ ನೋಡಿದ್ರೆ ಬರೀ ತೊಂಬತ್ತೈದು ಸಾವಿರ ಮಾತ್ರ ಇದೆ ಸಾಲ.
ಹ್ಞೂ ಹ್ಞೂ ಓ,
ಹಾಗಾದ್ರೆ ಉಳಿದ ಸಾಲ ಯಾರು ಕೊಟ್ರು, ಅದು ಎಲ್ಲಿದೆ? ನನ್ನ ಪ್ರಶ್ನೆ ಅದು.
ಅದು ಯಾಕೆ ಸರ್ ಆಗುತ್ತೆ?
ನೀವು ಆ ತರನೇ ಇರುದು, ಯಾಕಂದ್ರೆ ಬ್ಯಾಂಕಲ್ಲಿ ಕೊಡುದಿಲ್ಲಲ್ಲ, ಬ್ಯಾಂಕ್ನವರು ಕೊಟ್ಟಿದ್ದಲ್ಲ ಅಲ್ಲ, ಎಲ್ಲರದು ಹಾಗೇನೆ.
ಹಾಂ ಹೌದು. ಹಾಂ ಹಾಂ ಹಾಂ
ಪಾಸ್ ಪುಸ್ತಕದಲ್ಲಿ ಎಷ್ಟು ಮೈನಸ್ ಇರುತ್ತೆ ಅದಕ್ಕೆ ಮಾತ್ರ ಬಡ್ಡಿ ಎಂಟು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಬಡ್ಡಿ ಹಾಕ್ತಾರೆ ಯಾರು ಬ್ಯಾಂಕ್ನವರು.
ಹ್ಞೂ ಹೌದು. ಹ್ಞೂ
ಪ್ಲಸ್ ಇದ್ರೆ ಇವರೇ ಬಡ್ಡಿ ಹಾಕ್ತಾರೆ, ಕೊಡ್ತಾರೆ ನಮ್ಗೆ.
ಹೌದು. ಹ್ಞೂ ಹ್ಞೂ
ಗೊತ್ತಾಯ್ತಾ? ಬ್ಯಾಂಕಲ್ಲಿ ನಾನು ಹೋಗಿ ಕೇಳಿದ್ದಕ್ಕೆ ಅವರು ಹೇಳಿದ್ರು ಬ್ಯಾಂಕಿಗೂ ನಿಮಗೂ ಸಂಬಂಧ ಇಲ್ಲ, ಅಲ್ಲಿ ಅವರು ಒಂದು ಅಕೌಂಟ್ ಮಾಡಿದರೆ ಅದಕ್ಕೆ ಹಾಕ್ತಾರೆ ತೆಗಿತಾರೆ, ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ
ಅವ್ರು ಏನಾದ್ರು ಮೈನಸ್ ಬ್ಯಾಲೆನ್ಸ್ ಇದ್ರೆ ನಾವು ಕೇಳ್ತೀವಿ, ಅವ್ರಿಗೂ ನಮಗೂ ಸಂಬಂಧ, ನಿಮಗೂ ನಮಗೂ ಸಂಬಂಧ ಇಲ್ಲ.
ಹ್ಞೂ
ನೀವು ದುಡ್ಡು ಕಟ್ಟಲಿಲ್ಲ ನಾವು ಬರಲ್ಲ, ನಿಮ್ಮ ಹತ್ರ ನಾವು ಕೇಳಲ್ಲ ಅಷ್ಟೇ ಹೇಳಿದ್ದು ಬ್ಯಾಂಕ್ನವರು.
ಹೌದು.
ನಮಗೂ ನಿಮಗೂ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ.
ಹಾಂ
ಹಾಗೆ ಹಾಗಾದ್ರೆ ನೀವು ಇನ್ ಮುಂದೆ ಏನ್ ತೀರ್ಮಾನ ಮಾಡಿದ್ದೀರಾ?
ನಾನು ಇನ್ನು ಅವ್ರು ಯಾರು ಬಂದ್ರು ನಾನು ಈ ಡಾಕ್ಯುಮೆಂಟ್ ನನಗೆ ಬೇಕಂತ ಹೇಳ್ತೀನಿ.
ಹ್ಮ್
ನನಗೆ ಡಾಕ್ಯುಮೆಂಟ್ ಕೊಡಿ, ಮತ್ತೆ ಮುಂದಿಂದ ಏನಂತ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳ್ತೀನಿ.
ಹ್ಮ್ ಹ್ಮ್
ಕಟ್ಟಲ್ಲ ಅಂತ ನಾನು ಹೇಳಲ್ಲ, ನಂಗೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿ ನಾನು ಅದು ಮುಂದೆ ಏನು ಮಾಡಬೇಕು ಮಾಡ್ತೀನಿ ಅಂತ ಹೇಳ್ತೀನಿ.
ಅಲ್ಲಿ ದೂರದಿಂದ ಬಂದಾಗಲೇ ಅವರ ಮುಖ ಕಾಣುವ ಹಾಗೆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಪ್ರಶ್ನೆ ಕೇಳಿ.
ಹ್ಞೂ ವಿಡಿಯೋ ಹ್ಞೂ
ಏನಾದ್ರು ಜೋರಾಗಿ ಮಾತಾಡೋದು ಹೊಡಿಲಿಕ್ಕೆ ಏನಾದ್ರು ಬಂದ್ರೆ ಇಮಿಡಿಯೇಟ್ ಆಗಿ ಒನ್ ಒನ್ ಟೂಗೆ ಕಾಲ್ ಮಾಡಿ, ಇನ್ನೊಂದು ಮೊಬೈಲ್ ಅಲ್ಲಿ.
ಹ್ಞೂ ಹ್ಞೂ
ಮತ್ತೆ ಬರುದಿಲ್ಲ ಅವರು.
ನಾನು ಮೊನ್ನೆ ಎಕ್ಸ್ಟ್ರಾ ಕರ್ಕೊಂಬಂದವರಿಗೆಲ್ಲ ಹೇಳಿ ಕಳಿಸಿದ್ದೆ, ಅಲ್ಲೇ ಆಚೆ ಈಚೆ ಮನೆ ಹುಡುಗರಿಗೆಲ್ಲ ಹೇಳಿ ಕಳಿಸಿದ್ದೆ, ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಕಂಪ್ಲೇಂಟ್ ಕೊಡ್ತೀನಿ ಇವರೆಲ್ಲ ನಮ್ಮ ಮನೆ ಹತ್ರ ಬಂದು ಗಲಾಟೆ ಬಂದಿದ್ರು ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದೆ.
ಹಾ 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 ನಿಮ್ಮ ಮನೆಗೆ ಬರ್ಬೇಕಾದ್ರೆ ಅವರು ಕೋರ್ಟ್ ಆರ್ಡರ್ ತಗೊಂಡು ಬರ್ಬೇಕು, ಮತ್ತೆ ಆಫೀಸ್ ಅವರಲ್ಲಿ ಬರ್ಬೇಕು, ಬ್ಯಾಂಕ್ ಆಫೀಸ್ ಅವರಲ್ಲಿ.
ಹಾಂ
ಈಗ ಸಾಟರ್ಡೆ ಸಂಡೇ ಬರುವಾಗಿಲ್ಲ,
ಹ್ಞೂ ಗೊತ್ತಾಯ್ತು. ಹಾಂ, ರಜೆ ದಿವಸ ಬರಲಿಕ್ಕಿಲ್ಲ, ಮತ್ತೆ ಟೈಮಿಂಗ್ ಹತ್ತರಿಂದ ಐದು ಗಂಟೆ ಒಳಗಡೆ.
ರಜೆ ಬರ್ತಿ ಬರ್ಲಿಕ್ಕಿಲ್ಲ. ಹತ್ತು ಗಂಟೆಯಿಂದ ಐದು ಗಂಟೆ ಒಳಗಡೆ ಬರ್ಬೇಕು ಅವರು. ಫಸ್ಟ್ ನಿಮ್ಗೆ ಮೂರು ನೋಟಿಸ್ ಕೊಡ್ಬೇಕು ಕೋರ್ಟಿಂದ, ಲಾಯರ್ ನೋಟಿಸ್ ನಡೆಯಲ್ಲ.
ಹಾಂ ಹ್ಞೂ
ಆಮೇಲೆ ಅವರು ಪೊಲೀಸ್ ಇಟ್ಕೊಂಡು ನಿಮ್ಮ ಮನೆಗೆ ಬರ್ಬೋದು ಜಪ್ತಿಗೆಲ್ಲ ಅಂತ.
ಹಾಂ ಹಾಂ
ಹಾ, ನೀವು ಕಟ್ಟಲಿಲ್ಲ ಅಂದ್ರೆ ನಿಮ್ಗೆ ನೋಟಿಸೇ ಕಳ್ಸೋದು ಬ್ಯಾಂಕ್ನವರು.
ಹೌದು.
ಇಷ್ಟಿಷ್ಟು ಬಾಕಿ ಇದೆ, ಇಷ್ಟಿಷ್ಟು ಬ್ಯಾಲೆನ್ಸ್ ಇದೆ, ಬಡ್ಡಿ ಆಗ್ತದೆ, ಇಷ್ಟು ಇಷ್ಟು ಬಡ್ಡಿ ಆಗಿದೆ, ನೀವು ಕಟ್ಟಿ.
ಹೌದು ಹೌದು. ಹ್ಮ್.
ಅದು ಕೂಡ ಒಂದು ಎರಡು ತಿಂಗಳು ಕಳ್ಸಲ್ಲ, ಎರಡು ಮೂರು ತಿಂಗಳು ಆದ್ಮೇಲೆ ಕಳ್ಸೋದು ನಿಮ್ಗೆ. ಮೂರನೇ ನೋಟಿಸ್ ಆದ್ಮೇಲೆ ನೆಕ್ಸ್ಟ್ ಅವರು ಕೋರ್ಟಿಗೆ ಹಾಕ್ತಾರೆ.
ಹ್ಮ್.
ಮತ್ತೆ ನಿಮಗೆ ಕೋರ್ಟಿಂದ ನೋಟಿಸ್ ಬರ್ತದೆ.
ಕೋರ್ಟಿಂದ ಹೌದು.
ಆಗ್ಲೂ ಉತ್ತರ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಅವರು ಸೀಸ್ ಮಾಡ್ಲಿಕ್ಕೆ ಬರ್ತಾರೆ.
ಹಾ, ಫೀಸ್ ಬರ್ತಾರೆ, ಹೌದು.
ಇದು ನಿಯಮ ಇರುವಂತದ್ದು.
ಹೌದು.
ಇವ್ರು ಏನ್ ಮಾಡ್ತಾರೆ, ಒಂದು ಕಂತು ಅಲ್ಲಿ ಕೆಲವ್ರದ್ದು ಏನಾಗಿದೆ, ಒಂದು ಸಾವಿರ ಇದ್ರೆ ಒಂದೂವರೆ ಸಾವಿರ ಕಟ್ತಾ ಇರ್ತಾರೆ. ಆದ್ರೂ ಕೂಡ ಒಂದು ಕಂತ ಕಟ್ಟಿಲ್ಲ ಅಂದ್ರೆ ಬೆಳಗ್ಗೆ ಮನೆಯಲ್ಲಿ ಇರ್ತಾರೆ ಏಳು ಗಂಟೆಗೆ.
ಹ್ಮ್. ಡ್ಯೂ ಆದ್ರೆ ಕಟ್ಟಿ, ಹಾ, ಇರ್ತಾರೆ ಇರ್ತಾರೆ.
ಏಳು ಗಂಟೆ ಯಾಕೆ ಇರ್ತಾರೆ ಅಂದ್ರೆ, ನೀವೆಲ್ಲಾದ್ರೂ ಕೆಲ್ಸಕ್ಕೆ ಆಚೆ ಈಚೆ ಹೋದ್ರೆ ಅದಕ್ಕೆ ಅವರು ಬೇಗ ಬರುದು.
ಹ್ಮ್. ಹಿಡ್ಕೊಳ್ಳಿಕ್ಕೆ.
ಆ ನಿಯಮ ಬರ್ ಪ್ರಕಾರ ಬರ್ಲಿಕ್ಕಿಲ್ಲ. ಹಾಗಾಗಿ ನೀವು ಅಲ್ಲಿ ಬರುವಾಗಲೇ ವಿಡಿಯೋ ಮಾಡ್ಬೇಕು.
ಹಾ.
ಈಗ ನಿಮ್ಮ ಸಂಘಕ್ಕೆ ಸಂಬಂಧ ಪಡುವವರು ಇದ್ರೆ, ಈ ಕೆಲಸ ಮಾಡುವವರು, ನಿಮ್ಮ ಹೆಸರು ಇದು, ನೀವು ಬಂದಿದ್ದೀರಾ ಸರಿ.
ಹ್ಮ್. ಹ್ಮ್.
ಬೇರೆಯವರು ಯಾರಾದ್ರೂ ಬಂದ್ರೆ ನೀವು ಯಾಕೆ ಬಂದಿದ್ದೀರಾ, ನಿಮ್ಮ ಹೆಸರು ಏನು, ನೀವು ಯಾಕೆ ಬಂದಿರಾ, ನಿಮ್ಗೆ ಇದಕ್ಕೂ ಇದಕ್ಕೂ ಏನ್ ಸಂಬಂಧ, ಸಂಬಂಧ ಇಲ್ದವರು ನೀವು ಯಾಕೆ ಬಂದಿದ್ದೀರಾ, ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ತಗೊಳ್ತೇವೆ ಅಂತ ಅವರ ಮುಖಕ್ಕೆ ಕ್ಯಾಮರಾ ಹಿಡದೆ ಮಾತಾಡಿ, ನೋಟಿಸ್ ಇದೆಯಾ ಅಂತ ಕೇಳಿಯೇ ಮಾತಾಡಿ, ಅದನ್ನು ವಿಡಿಯೋ ಮಾಡಿ.
ಹ್ಮ್. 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 ಹ್ಮ್.
ಆಗಲ್ಲ ನೀವು.
ನಾನು ಮೊಬೈಲ್ ತಗೊಂಡ ತಕ್ಷಣ ಎಸ್ಕೇಪ್ ಸರ್ ಎಲ್ಲ.
ಹಾ ಹೌದು, ಗೊತ್ತಾ ಗೊತ್ತಾಯ್ತು, ಯಾರು ಮಾತಾಡ್ಲಿಲ್ಲ. ನೀವು ಕಟ್ಲಿಲ್ಲ ಅಂದ್ರೆ ಏನು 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 ಆಗಲ್ಲ. ಏನ್ ಹೇಳ್ತಾರೆ ಅವರು, ನೀವು ಕಟ್ಲಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬ್ಲಾಕ್ ಆಗ್ತದೆ, ಪಾನ್ ಕಾರ್ಡ್ ಬ್ಲಾಕ್ ಆಗ್ತದೆ, ನಿಮ್ಗೆ ಬೇರೆ ಕಡೆ ಸಾಲ ಸಿಗಲ್ಲ, ಆ ತರ ಈ ತರ ಹೇಳ್ತಾರೆ. ಮತ್ತೆ ನೀವು ಕಟ್ಲಿಲ್ಲ ಅಂದ್ರೆ ನಿಮ್ಗೆ ಮತ್ತೆ ಎಲ್ಲ ನಾಡಿದ್ದು ಬರ್ತದೆ, ಎಲ್ಲ ಒಟ್ಟಿಗೆ ಬರ್ತದೆ ಕಟ್ಲಿಕ್ಕೆ, ಹೀಗೆಲ್ಲ ರಾಗದಲ್ಲಿ ಹೇಳ್ತಾರೆ.
ಹ್ಮ್. ಹೌದಪ್ಪ, ಅದೆಲ್ಲ ಕೇಳಿದ್ದೆ ನಾನು.
ಹಾ ಹಾ ಎಲ್ಲ ಬರ್ತದೆ ಒಟ್ಟಿಗೆ, ಆವಾಗ ನಿಮ್ಗೆ ಗೊತ್ತಾಗ್ತದೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾರೆ.
ಹ್ಮ್.
ಒಟ್ಟಿಗೆ ಬರುವಾಗ ಇಲ್ಲಿ ಎಲ್ಲ ಐವತ್ತು ಲಕ್ಷ ಜನ ಇರ್ತಾರೆ ನಿಮ್ ಜೊತೆ.
ಕಟ್ಟು.
ಈ ನೀವ್ ಹೇಳಿ, ಈಗ ಹತ್ತು ಲಕ್ಷ ಜನ ಇದ್ದಾರೆ ನನ್ನ ಜೊತೆ, ನೀವು ಹಾಕಿ ಕೋರ್ಟಿಗೆ ಹಾಕಿ, ನಾವು ಹತ್ತು ಲಕ್ಷ ಜನ ಎಲ್ಲ ಒಟ್ಟಿಗೆ ಹೋಗಿ ಕಟ್ತೇವೆ ಅಂತ ಹೇಳಿ.
ಹೌದೌದು. ಹ್ಮ್. ಒಟ್ಟಿಗೆ ಬರೋದು ನಮ್ಗೆ ವಾಪಸ್ ದುಡ್ಡು ಅನ್ಬೇಕು.
ಹಾ ಹಾ ವಿಡಿಯೋ ಒಂದು ಮಾಡ್ಲೇಬೇಕು, ಯಾಕಂದ್ರೆ ಅದು ತುಂಬಾ ಇಂಪಾರ್ಟೆಂಟ್.
ಹ್ಮ್.
ನೀವು ನಮ್ಗೆ ಕಳ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಈಗ ಪ್ರಚಾರ ಮಾಡೋದು ಬೇಡ ಅಂತಂದ್ರುನು ಇಷ್ಟ ಇಲ್ಲದಿದ್ರು ಕೂಡ ಹಾ ನಿಮ್ಮ ಸೇಫ್ಟಿಗೆ ನಿಮ್ಗೆ ಬೇಕಾಗೇ ಇರ್ತದೆ.
ಸರಿ ಸರಿ. ಹಾ. ಹ್ಮ್. ನಮ್ಮ ಸೇಫ್ಟಿಗಾದ್ರೆ ಬೇಕಾಗುತ್ತೆ.
ಯಾಕಂದ್ರೆ ಏನಾದ್ರೂ ಕೇಸಸ್ ಆದ್ರೆ ಅವರು ಅವ್ರ ಮನೆಗೆ ಬಂದೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್.
ಅದಕ್ಕೋಸ್ಕರ ವಿಡಿಯೋಗಳು ಬೇಕೇ ಬೇಕು.
ಸರಿ ಸರಿ.
ಯಾವ್ದು ಇದ್ರ ಮೇಲೆ ಭಯನೇ ಬೇಡ. ಫೋನ್ ಮಾಡಿ ಏನಾದ್ರು ಇದ್ರೆ.
Okay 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 sir, thanks.
ಸರಿ ಸರಿ sir, okay okay thank you thank you.
ಹಾಂ.